ರಘು ಜಾನ್ಗೇರಿ ಅವ್ರಿಗೂ ಸಹ ಸ್ವಾಗತವನ್ನು ಕೊಟ್ಟ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳು ಹಾಗೂ ಸೈನಿಕರಿಗೆ ಸ್ವಾಗತವನ್ನ ಕೊಡ್ತಾ ಬಂಧುಗಳೇ
ಈಗ ಮಾತಾಡ್ತೀಯನಪ್ಪ ನೀನು? ಬಾಯ್ ಇಲ್ಲಿ ಮಾತಾಡೋರು ಅಲ್ಲಿ ಬಂದು ಮಾತಾಡು. ಸೆಂಟ್ರ್ ಬಾವ ಎಲ್ಲ ಕಾಣ್ತದೆ. ಬರೀ ಸ್ವಾಗತ ಕೋರಂಗಿದ್ರೆ ಅಲ್ಲೇ ನಿಂತ್ಕೊಂಡು ಮಾಡು. ಒಂದಷ್ಟು ಪೀಠಿಕೆ ಹಾಕೊಂಗಿದ್ರೆ ಇಲ್ಲಿ ಬಾ, ಅಲ್ಲಿ ಹೋಗು, ಅಲ್ಲಿ ಹೋಗು. ಅಲ್ಲಿ ಮಾತಾಡುವಾಗ ಕ್ಲೀನಾಗೆಲ್ಲ ಫೋಟೋ ಫ್ರೇಮು ಜನ ಎಲ್ಲ ಕಾಣಿಸೋ ಹಂಗೆ ಪ್ಲಾನ್ ಮಾಡ್ಕೊಳ್ರಿ. ಎಲ್ಲ ಸೈಡಲ್ಲಿ ನಿಂತ್ಕೊಂಡು ನೀವು ಮಾತಾಡ್ತಾ ಇರೋದನ್ನ ಫೋಕಸ್ ಮಾಡಿದ್ರೆ ವಿಡಿಯೋದಲ್ಲಿ ಕಾಣಿಸಲ್ಲ. ಸ್ಮಾರ್ಟ್ ಆಗ್ರಿ. ನಮಗ್ ನಾವೇ ಫೋಟೋಗ್ರಾಫರ್ಸು, ನಮಗ್ ನಾವೇ ವಿಡಿಯೋಗ್ರಾಫರ್ಸು, ನಮಗ್ ನಾವೇ ಡೈರೆಕ್ಟರ್ಸು, ನಾವೇ ಆಕ್ಟರ್ಸು ಅಲ್ವೇನ ಯಾ Jeevan? ಹಾ, ಅವೆಲ್ಲ ಇರೋವಾಗ ಹಂಗ ಸೈಡಲ್ಲಿ ನಿಂತ್ಕೊಂಡ್ಬಿಟ್ರೆ ನೀನು
ಮೇಲ್ಗಡೆ ಹೋಗ್ಬಿಡಿ ಸರ್.
ಜನ ಕಾಣಿಸೋ ಹಂಗೆ ಸ್ವಲ್ಪ ಜಾಗ ಬರೋಣ. ಏ
ಹಾ, ಸಾಕು ಸಾಕು ಬಿಡಿ.
ಒಟ್ನಲ್ಲಿ ನೀನ್ ಫೋಕಸ್ ಆಗ್ಬೇಕು, ಮಾತಾಡ್ತಿರೋ ಯಾವನೇ ಆಗ್ಲಿ. ಕೂತ್ಕೊಳ್ಳ.
ದೇವೇಂದ್ರಪ್ಪ, ಸ್ವಲ್ಪ ಈ ಕಡೆ ಬನ್ನಿ ನೀವು.
ಬಂಧುಗಳೇ
ಹಾ, ವೆರಿ ಗುಡ್. ಈಗ
ಹನ್ನೊಂದನೇ ತಾರೀಕು ಜೂನ್ ಹನ್ನೊಂದನೇ ತಾರೀಕು ದೃಶ್ಯ ಮಾಧ್ಯಮಗಳಲ್ಲಿ ಒಂದು ವರದಿ ಆಯಿತು.
ಏ ಜೀವನ್ ಜಾಗ ಕೊಡ್ರಪ್ಪ, ರಘು ರಘು ಕೂತ್ಕೊ ನೀನು.
ಏನು ಕರ್ನಾಟಕ ಲೋಕಾಯುಕ್ತದಲ್ಲಿರುವಂತಹ ಉನ್ನತ ಹುದ್ದೆಯಲ್ಲಿರುವಂತಹ ಅಧಿಕಾರಿಗಳೇ ಕೆಲವು ಪೊಲೀಸು ಅಂದ್ರೆ ಕಾನ್ಸ್ಟೇಬಲ್ಗಳನ್ನ ಇಟ್ಕೊಂಡು ರಾಜ್ಯ ಸರ್ಕಾರದ ಏನು ಕಂದಾಯ ಇಲಾಖೆ ಇರ್ಬೋದು, ಎಕ್ಸೈಸ್ ಡಿಪಾರ್ಟ್ಮೆಂಟ್, ಅಬಕಾರಿ ಇಲಾಖೆ ಇರ್ಬೋದು, ಬಿಬಿಎಂಪಿ ಇರ್ಬೋದು, ಬಿಡಿಎಲ್ ಇರುವಂತಹ ಅಲ್ಲಿರುವಂತಹ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂತಹ ಅಧಿಕಾರಿಗಳನ್ನ ಟ್ರ್ಯಾಪ್ ಮಾಡುವಂತ ಕೆಲಸ.
ನೋಡ್ರೆ
ಅಂದ್ರೆ ನಿಮ್ಮ ಮೇಲೆ ದೂರು ಬಂದಿದೆ, ನಿಮ್ಮ ಮನೆಗಳ ಮೇಲೆ ನಿಮ್ಮ ಕಚೇರಿಯ ಮೇಲೆ ದಾಳಿ ಆಗುತ್ತೆ, ನೀವು ನಮ್ಮನ್ನ ನೋಡ್ಕೊಳ್ಳಿಲ್ಲ ಅಂದ್ರೆ, ತಿಂಗಳಿಗೆ ನಮಗೆ ಕೊಡಬೇಕಾಗಿರುವಂತಹ ಕಮಾಯಿಯನ್ನ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಮತ್ತು ಕಚೇರಿಗಳ ಮೇಲೆ ದಾಳಿ ಮಾಡಬೇಕಾಗುತ್ತೆ ಅಂತ ಎದುರಿಸ್ತಾ ತಿಂಗಳಿಗೆ ಮೂರರಿಂದ ಐದು ಕೋಟಿ ಮಾಧ್ಯಮಗಳಲ್ಲಿ ಪ್ರಸಾರವಾಗಿರುವಂತೆ ಮೂರರಿಂದ ಐದು ಕೋಟಿ ರೂಪಾಯಿ ಒಬ್ಬ ಎಸ್ ಪಿ ಏನು ಶ್ರೀನಾಥ್ ಮಹಾದೇವ್ ಜೋಶಿ ಅವನಿಗೆ ಬರ್ತಾ ಇತ್ತು ಅಂತ ಹೇಳಿ ಕೆಲವು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಬಂಧುಗಳೇ, ಇದೇ ಶ್ರೀನಾಥ್ ಮಹಾದೇವ್ ಜೋಶಿಯನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಒಂದು ನಿಯೋಗ ಏನು ಅನ್ನಪೂರ್ಣೇಶ್ವರಿ ನಗರದ ಠಾಣೆಯ ಇನ್ಸ್ಪೆಕ್ಟರ್ ಕುಮಾರ್,
ಏಯ್ ಪರಾರಿ ಕುಮಾರ್ ಓಡೋಗಿದ್ದ ಅವನು.
ಪರಾರಿ ಕುಮಾರ್, ಲೋಕಾಯುಕ್ತದಿಂದ ಟ್ರ್ಯಾಪ್ ಆಗಿದಂತಹ ವ್ಯಕ್ತಿ ಕ್ಷಣ ಮಾತ್ರದಲ್ಲಿ ಅವನ ಸಿಬ್ಬಂದಿಗಳು ನಾಲ್ಕು ಜನ ಪೊಲೀಸ್ ಕಾನ್ಸ್ಟೇಬಲ್ ಹೊತ್ತು ಲೋಕಾಯುಕ್ತರು ಬಂಧಿಸಿದ್ರು. ಅದೇ ಸಮಯದಲ್ಲಿ ಇವನು ಪರಾರಿ ಕುಮಾರ ಪರಾರಿ ಆಗೋಗಿದ್ದಾನೆ.
ಯಾಂಗೆ ಇವನೇ.
ಶ್ರೀನಾಥ್ ಜೋಶಿನೇ ಹೇಳಿರ್ತಾನೆ.
ಇದಕ್ಕೇನು ಕಾರಣ, ಹೆಂಗಾಯ್ತು? ಎಲ್ಲ ಒಟ್ಟಿಗೆ ಇದ್ದಂತವ್ರು ನಾಲ್ಕು ಜನ ಕಾನ್ಸ್ಟೇಬಲ್ಗಳು ಮತ್ತು ಇವನು ಪರಾರಿ ಕುಮಾರ್ ಇನ್ಸ್ಪೆಕ್ಟರ್ ಆ ಸ್ಥಳದಲ್ಲೇ ಇದ್ದಾರೆ. ಆದ್ರೆ ಈ ಲೋಕಾಯುಕ್ತ ಪೊಲೀಸ್ನವ್ರ ಕೈಲಿ ಅವನು ಹಿಡಿಯಕ್ಕಾಗಿಲ್ಲ. ಈ ನಾಲ್ಕು ಜನ ಪಿಸಿಗಳು ನಡೆದ್ಬಿಟ್ಟಿದ್ರು. ನಾವು ಇಲ್ಲೇನೋ ನಡೆದಿರ್ಬೇಕು, ಕರಾಮತ್ತಾಗಿದೆ ಅಂತ ಹೇಳಿ ಕೆ ಆರ್ ಎಸ್ ಪಕ್ಷ ರಘು ಜಾನಗಿರಿ ಅವರ ನೇತೃತ್ವದಲ್ಲಿ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ನಾವು ಭೇಟಿ ಕೊಡ್ತೀವಿ. ಆ ಕುಮಾರನ್ಗೆ ಏನು ಅಯೋಗ್ಯ ಪರಾರಿ ಕುಮಾರ್ ಇದ್ದ ಲಂಚಬಾಕ ಕುಮಾರನ್ಗೆ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾವೆಲ್ಲ ತಯಾರಿಗಳನ್ನ ಮಾಡ್ಕೊಂಡ್ವಿ. ಆ ಇದಕ್ಕೆ ಸಂಬಂಧಪಟ್ಟಂಗೆ ಡಿ ಸಿ ಪಿ ಅವರು ನೇರವಾಗಿ ನಮ್ಮ ರಜು ರಘು ಜಾನಗಿರಿ ಅವರಿಗೆ ಫೋನ್ ಮಾಡಿ, ಇಲ್ಲ ಇಲ್ಲ ನೀವ್ ಅನ್ಕೊಂಡಂಗೆ ಕುಮಾರನ್ ಪರಾರಿ ಆಗಿಲ್ಲ, ಸಿಬ್ಬ ನಮ್ಮ ಸ್ಟೇಷನ್ ಅಲ್ಲೇ ನಮ್ಮ ಠಾಣೆಯಲ್ಲೇನೆ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಬೇಕಾದ್ರೆ ನೀವು ಅವ್ರನ್ನ ಬಂದು ನೋಡ್ಬೋದು ಕಾಣ್ಬೋದು ಅಂತ ಹೇಳ್ತಾರೆ. ನಮ್ಗೆ ಆಶ್ಚರ್ಯ, ಪತ್ರಿಕೆಗಳಲ್ಲಿ ದಿನನಿತ್ಯ ಬರ್ತಾ ಇದೆ, ಅದು ಏನು ಫ್ರಂಟ್ ಪೇಜ್ಗಳಲ್ಲೇ. ರಾಜ್ಯದಲ್ಲಿರುವಂತಹ ದೊಡ್ಡ ದೊಡ್ಡ ಮಾಧ್ಯಮ ಸಂಸ್ಥೆಗಳು ಏನು ಪತ್ರಿಕಾ ಮಾಧ್ಯಮದಲ್ಲಿ ಪರಾರಿ ಕುಮಾರ ಪರಾರಿ ಆಗಿದ್ದಾನೆ, ಇದನ್ನ ಲೋಕಾಯುಕ್ತದಲ್ಲಿರುವ ಉನ್ನತ ಅಧಿಕಾರಿಗಳಿಗೆ ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿ ದಿನನಿತ್ಯ ಮೂರು ದಿನ ನಾಲ್ಕು ದಿನ ಸತತವಾಗಿ ಆ ವರದಿ ಬಂತು. ನಮ್ಗೆ ಆಶ್ಚರ್ಯ ಆಗೋಯ್ತು, ಏನಪ್ಪಾ ಇದು ಪರಾರಿ ಕುಮಾರ ಸ್ಟೇಷನ್ ಅಲ್ಲಿ ಕರ್ತವ್ಯದಲ್ಲಿ ಇದ್ದಾನಲ್ಲ ಅಂತ. ಸರಿ, ನಾವು ಅವ್ನಿಗೇನು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಒಂದು ವಿನೂತನವಾದಂತಹ ಸನ್ಮಾನ, ಹಾಗೆ ಅವಮಾನ ಆಗ್ಬೇಕು ಅಂತ ಹೇಳಿ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ವಿ. ಅವ್ರಿಗೆ ಹಾರ, ಪೇಟ, ಶಾಲು ಎಲ್ಲ ತಗೊಂಡು ಸ್ಟೇಷನ್ ಮುಂದೆ ಹೋದ್ವಿ. ನಾವು ಹೋಗೋಷ್ಟು ನಾಳೆ ಅವನಿಗೆ ಪ್ರೊಡಕ್ಷನ್ ಕೊಡಕ್ಕೆ D C P, A C P, ಅಕ್ಕಪಕ್ಕದ ಸ್ಟೇಷನ್ಗಳ ಇನ್ಸ್ಪೆಕ್ಟರ್ಗಳು ಅಲ್ಲೇ ಬಂದು ಜಮಾವಣೆ ಮಾಡ್ಬಿಟ್ಟಿದ್ರು ಸ್ಟೇಷನ್ ಮುಂದೆ. ಡಿ ಸಿ ಪಿ ಬಂದು, ಇಲ್ಲ ಇಲ್ಲ ನೀವು ಈ ತರ ಎಲ್ಲ ಮಾಡ್ಬೇಡಿ, ಅವರು ಬಹಳ ಸಾಚ ಮನುಷ್ಯ, ಈ ಭ್ರಷ್ಟಾಚಾರ ಮಾಡಿಲ್ಲ, ಲಂಚ ತಗೊಂಡಿಲ್ಲ, ಕಚೇರಿಯಲ್ಲೇ ಇದ್ದಾರೆ, ಸ್ಟೇಷನ್ ಅಲ್ಲಿ ಇದ್ದಾರೆ, ಬನ್ನಿ ಅಂತ ಹೇಳಿ ನಾವು ನಾಲ್ಕು ಜನನ ಒಳಗಡೆ ಕರ್ಕೊಂಡು ಹೋದ್ರು. ನಮ್ಮ ತಂಡ ನಾಲ್ಕೈದು ಜನ ಹೋದ್ರೆ ಆಶ್ಚರ್ಯ ನಮ್ಗೆ, ಆರಾಮ ಕೂತಿದ್ದಾರೆ, ಏನೂ ಆಗಿಲ್ಲ, ಆ ಘಟನೆ ನಡೆದಿಲ್ಲ ಅನ್ನೋ ರೀತಿ ಸ್ಟೇಷನ್ ಅಲ್ಲಿ ಕೂತಿದ್ರು. ಅಲ್ಲಿ ಇನ್ನೊಂದು ಘಟನೆ ಅವತ್ತೇನೆ, ಮಾರನೇ ದಿನ ಅವನ್ಗೆ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಕೊಡ್ಬೇಕಾಗಿದ್ದಿತ್ತು. ಆದ್ರೆ ಅವ್ನ ಪದಕ ಈಸ್ಕೊಳಕ್ಕೂ ಹೋಗಿಲ್ಲ. ಮಾರನೇ ದಿನ ಅಲ್ಲ, ಹಿಂದಿನ ದಿನ ಪದಕ ಈಸ್ಕೊಳಕ್ಕೂ ಹೋಗಿಲ್ಲ ಪುಣ್ಯಾತ್ಮ. ಅದು ಟೆಕ್ನಿಕಲ್ ಏನಾರು ಅದನ್ನೇನೋ ಒಂದು ಸಮಜಾಯಿಸಿ ಕೊಟ್ರು ಅಲ್ಲಿನವರು. ನಮ್ಗೆ ಇದೆಲ್ಲ ಏನೋ ಒಂದು ಆಗ್ತಾ ಇದೆ, ಲೋಕಾಯುಕ್ತದಲ್ಲೇ ಏನೋ ಸಮಸ್ಯೆ ಇದೆ ಅಂತ ಅನ್ನಿಸ್ತು. ಅದಾಗಿ ಎರಡು ದಿನಗಳಿಗೆ ಇದೇ ಲೋಕಾಯುಕ್ತದ ಎಸ್ ಪಿ ಒಂದು ಶ್ರೀನಾಥ್ ಮಹಾದೇವ್ ಜೋಶಿ ಹತ್ರ ಹೋದ್ವಿ. ಏನಪ್ಪ ಪತ್ರಿಕೆಗಳಲ್ಲಿ ಟಿವಿಲೆಲ್ಲ ಈ ರೀತಿ ಬರ್ತಾ ಇದೆ, ಇವ್ ನೋಡಿದ್ರೆ ಸ್ಟೇಷನ್ ಅಲ್ಲಿ ಕೆಲಸದಲ್ಲಿದ್ದಾನೆ, ನೀವು ನೋಡಿದ್ರೆ ಅವನು ಹಿಡಿಯಕ್ಕಾಗಿಲ್ಲ, ಪರಾರಿ ಆಗಿದ್ದಾನೆ ಅಂತ ಹೇಳಿಕೆ ಕೊಟ್ಟಿದ್ದೀರಲ್ಲ ಅಂತ. ಇಲ್ಲ ಇಲ್ಲ ಇಲ್ಲ, ನಾವು ತನಿಖೆ ಮಾಡ್ತಾ ಇದೀವಿ, ತನಿಖೆ ಮಾಡಿ ಅಲ್ಲೇನಾದ್ರೂ ಅವ್ನು ತಪ್ಪಿತಸ್ಥ ಅಂತ ಗೊತ್ತಾದ್ರೆ ಅವನನ್ನ ಅರೆಸ್ಟ್ ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ ಅಂತ ಈ ಭ್ರಷ್ಟ, ಈ ನಾಲಾಯಕ ಶ್ರೀನಾಥ್ ಜೋಶಿ ನಮ್ಗೆ ಹೇಳಿದ್ದು.
ನಾವು ಅವತ್ತು ಇದೇ ವಿಚಾರ, ಇವತ್ತೇನೇನೋ ಒಂದ್ ಬಗ್ಗೆ ವರದಿ ಆಗಿದೆಯಲ್ಲ, ಇದನ್ನೆಲ್ಲ ಅಲ್ಲಿ ಪ್ರಸ್ತಾಪ ಮಾಡಿದ್ವಿ. ಲೋಕಾಯುಕ್ತದಲ್ಲೇ ಇಂಥ ಕಳ್ಳರಿದಾರಂತೆ, ಭ್ರಷ್ಟರಿದಾರಂತೆ, ಬೇನಾಮಿಯಾಗಿ ಸಂಪಾದನೆ ಮಾಡ್ತಾ ಇದಾರಂತೆ ಅಂದಾಗ ಅವನು ಕೋಪ ಬಂದ್ಬಿಡ್ತು. ಬೈ, ಏನ್ ಬೇನಾಮಿ ಅಂತೀರಾ? ನಿಮ್ ಕೈಲಿ ಕಂಡುಹಿಡಿಯಕ್ಕಾಗತ್ತಾ? ದಾಖಲೆ ಕೊಡಕ್ಕಾಗತ್ತಾ? ನನ್ಗೆ ನಿಜವಾಗ್ಲೂ ಅವತ್ತು ಆಶ್ಚರ್ಯ ಆಯ್ತು, ಏನ್ ಹಿಂಗೆಲ್ಲ ಹೇಳ್ತಾ ಇದ್ದಾನಲ್ಲ, ಬೇನಾಮಿ ಅಂದಿದ ತಕ್ಷಣ ಇವ್ನ್ಗೆ ಯಾಕೆ ಕೋಪ ಬಂತು ಅಂತ. ಅದಾಗಿ ಎರಡೇ ತಿಂಗಳಲ್ಲೇ ಇವತ್ತು ಬೇನಾಮಿಯಾಗಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿದ್ದಾನೆ ಅಂತ ಈ ಭ್ರಷ್ಟ ಶ್ರೀನಾಥ್ ಜೋಶಿ ಅಂತ ಇವತ್ತು ರಾಜ್ಯಾದ್ಯಂತ ಜಗಜ್ಜಾಹೀರಾತಾಗ್ತಾ ಇದೆ. ಬಂಧುಗಳೇ, ಇದಕ್ಕೆಲ್ಲ ಕಾರಣಗಳೇನು? ಇವನು ಅಧಿಕಾರಿಗಳನ್ನ ಎದುರಿಸ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಆ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಆ ಜಾಗಕ್ಕೆ ಬರೋದಕ್ಕೆ ಕೊಡ್ಬೇಕು. ಯಾರಿಗೆ? ಇವತ್ತಿನ ಭ್ರಷ್ಟ ಸಿದ್ದರಾಮಯ್ಯನ ಸರ್ಕಾರದ ಮಂತ್ರಿಗಳಿಗೆ. ಅಲ್ಲಿಗೆ ಅವರು ಲಂಚವನ್ನ ಕೊಟ್ಟು ಆ ಸ್ಥಳಕ್ಕೆ ಬಂದು ಅಲ್ಲಿ ಭ್ರಷ್ಟಾಚಾರ ಮಾಡ್ಲೇಬೇಕು. ಆ ಮಾಡುವ ಮುಖಾಂತರ ಇಂಥವ್ರಿಗೆಲ್ಲ ಅವರು ತಿಂಗಳು ತಿಂಗಳು ಕೊಡ್ಬೇಕಾಗುತ್ತಲ್ಲ. ಹಾಗಾಗಿ ಇವತ್ತಿನ ಈ ಭ್ರಷ್ಟ ವ್ಯವಸ್ಥೆಯನ್ನ ನಾವು ನೀವು ಏನು ಮಾತಾಡ್ತಾ ಇದೀವಿ, ಹೋಗಿಸ್ಬೇಕಾಗಿದ್ದಂತಹ ಲೋಕಾಯುಕ್ತ ಸಂಸ್ಥೆಯಲ್ಲೇ ಇಂಥ ನಾಲ್ಕು ಭ್ರಷ್ಟ ಅಧಿಕಾರಿಗಳನ್ನು ಇಟ್ಕೊಂಡು ನಾವು ರಾಜ್ಯವನ್ನ ಭ್ರಷ್ಟಾಚಾರ ಮುಕ್ತ ರಾಜ್ಯವನ್ನಾಗಿ ಮಾಡಕ್ಕಾಗತ್ತಾ? ಇಂಥ ಭ್ರಷ್ಟ ಜೆ ಸಿ ಬಿ ಪಕ್ಷಗಳು ನಮ್ಮನ್ನ ಎಲ್ಲಿವರೆಗೂ ಆಡಳಿತದಲ್ಲಿ ಆಡಳಿಕೆ ಮಾಡ್ತಾ ಇರ್ತಾವೋ ಅಲ್ಲಿವರೆಗೂ ಈ ರೀತಿ ಸುಧಾರಣೆ.